ॐ ಯಜ್ಞ ಯಜ್ಞಭ್ಯಸ್ವಾಹ ಯೋನಿಭ್ಯಸ್ವಾಹ ವೈಶ್ವದೇವೇಶೋ ಯಜ್ಞಪತೋ ಧಾತೋಕ್ತಾಭೂಮಿರಸ್ವಾಹ ದೇವಾಗಾತಪ್ರೋ ಗಾತಂ ನತ್ವಾ ಇಮಂ ನೋ ದೇವ ದೇವೇಶ ಯಜ್ಞಭ್ಯಸ್ವಾಹ ವಾಜಸ್ವಾಹ ವಾಪೇರಾಸ್ವಾಹ ದೇವೇಭ್ಯೋ ಗಾತವಿಭ್ಯೋ ಯಜ್ಞಾಯೈದಂ ನಮಃ. ಮೋಕ್ತಾರಂ ನಿವೋರತಿ ಪೃಥಿವ್ಯಾ ವೈಶ್ವಾನರ ಜಾತಮಗ್ನ್ಯೋ ಪರಿಸಪ್ತಾಗಂ ಯಜ್ಞನಾಮಾತನ್ನೋ ಪಾತ್ರಂ ಜನಯಂತು ದೇವಾ ಸ್ವಾಹ. ವೈಶ್ವಾನರಾಗ್ನೇರ್ದಂ ನಮಃ. ನಮಸ್ತೆ ಸರಸೇ ಸರಸಿಜೇ ನಮಸ್ತೆ ಸ್ವಸ್ತಿಹೇ. ಯೇತಯಸ್ಮತ್ತವಂತ ಹೇತಯಃ ಪಾವಕೋऽಸ್ಮಭ್ಯಂ ಪ್ರದೋ ಭವ. ಪೂರ್ಣಾಹುತಿಮುತ್ತಮಾಹುತಿಂ ಜುಹೋತಿ. ಸರ್ವಂ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ. ಅಥೋ ವೈ ಭೂಮಿಃ ಧೀರಃ ಪರಿಶುಧ್ಯತೆ. ಧ್ರುವಂತೆ ರಾಜಾಃ ವರುಣಃ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಚಂದ್ರಾಗ್ನಿಶ್ಚ ರಾಷ್ಟ್ರೋ ಧಾರಯತಾಂ ಧ್ರುವಂ.
ತೇಜೋ ಮಂಗಲ ನೀರಾಜನಂ ಸಮರ್ಪಯಾಮಿ. ಓಂ ಆರತಿ ಮಾತೆಲ್ಲ ಲಕ್ಷ್ಮೀ ಪ್ರಚೋದಯಾತ್. ಗ್ರಾಮಾಧಿದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಮನಸೋಭೀಷ್ಟ ಪ್ರಾರ್ಥನಾನು ಸಮರ್ಪಯಾಮಿ. ವರ ಪಂಡಕನ ಪಂಡ ಮಾತೆಲ್ಲ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ. ಕೈ ಮುಗಿಯರ್ದ ಮಾತೆಲ್ಲ ಶ್ರೀ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಸಮಸ್ತ ದೈವ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಪಾಡ ಮಾತೆಲ್ಲ ಹೋಮಗೆ ಕುಂತಿನಡೆಗೆ ಸುತ್ತು ಗಡ್ಡ ಯಾನಿ ಕಾನಿ ಚ ಪಾಪಾನಿ ಜನ್ಮ ಜನ್ಮಾಂತರಾನಿ ಚ ತಾನಿ ತಾನಿ ನಶ್ಯಂತೆ ಪ್ರದಕ್ಷಿಣಾಂ ಪದೇ ಪದೇ. ಪಾಪೋಹಂ ಪಾಪಕರ್ಮ ಪಾಪಾತ್ಮಾ ಪಾಪಸಂಭವಾತ್ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ. ದೇವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಅಚ್ಯುತಾನಂತ ಗೋವಿಂದಾಯ ನಮೋ ನಮಃ. ಪ್ರಸನ್ನ ಪೂಜಾಂ ಸಮರ್ಪಯಾಮಿ, ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ, ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ನಮಃ. ಸದ್ಯೋ ಚಿಕ್ಕನ ಗಂಡದ ಸದ್ಯೋ ವಂದೇ ತಮಚ್ಯುತಂ ಮನೇನಃ. ಫಲ ತೆಗೆದು ಬದೋಣ ಮೂರು ಸತಿ ತೀರ್ಥ ಬರ್ತದೆ. ಮಹಾಗಣಪತಿ ಹವನಪೂರ್ವಕ ಮಹಾಲಕ್ಷ್ಮೀ ಪೂಜನೇನಃ ಭಗವನ್ಮೂರ್ತಿ ಮಹಾಗಣಾಧೀಶ್ವರ ಮಹಾಲಕ್ಷ್ಮೀ ಪ್ರಿಯತಾಂ ತತ್ಸತ್. ಹರಿವಾಣಿಗೆ ಕೂಡಲೇ ಬ್ರಹ್ಮಾರ್ಪಣಮಸ್ತು. ತುಳಸಿ ಒಂಜಿ ಹೆಸರು ನಕ್ಕಿ ಬಿಟ್ಟಿದೆ. ಪ್ರಸೀದ ಪ್ರಸಾದ ತುಳಸಿ. ಕುರ್ವಂತು ನೋ ಮಂಗಲಂ, ಗೃಹ ಕುರ್ವಂತು ಮಂಗಲಂ ಸರ್ವಾಃ ಅರಿಷ್ಟಃ ಶಾಂತಿರಸ್ತು. ಮಾತೆಲ್ಲ ಬಲದ ಬಲ.
ಗುಡ್ಡೆ ಉಂಟು ಗಂಟೆ. ಅಪ್ಪೆ ಮಹಾಲಕ್ಷ್ಮಿ ಪೂಜೆ ಮಲ್ಕೊಂಡ ಆ ಮಲ್ತನ ಪೂಜೆ ಆ ಮಹಾಗಣಪತಿ ಅಪ್ಪೆ ಮಹಾಲಕ್ಷ್ಮಿಯ ಸಂತೃಪ್ತಿಯ ಒಂದು ಈ ಒಂದು ಸಂಸ್ಥೆನ ನನ್ನ ಮೇಲ್ ಕಾಲ ಉಂಟಲ್ಲ ಉತ್ತರೋತ್ತರವಾದ ಅಭಿವೃದ್ಧಿ ಮಲ್ತ ಬೆಳಗಾದಿ ಯಶಸ್ಸನ್ನು ಕೀರ್ತಿನ ಎಟ್ಟೆ ಪುದರನ್ನು ದೇವರು ಕೊಟ್ಟು ಹೆಚ್ಚಿನ ಸಂಖ್ಯೆಡು ಗ್ರಾಹಕರು ಈ ಸಂಸ್ಥೆಗೆ ಬರ್ತದೆ ನಮ್ಮ ಸೇವೆಯನ್ನು ಪಡೆದು ಸಂತೃಪ್ತಿಯಾದ ಆ ಮೂಲಕವಾದ ಈ ಒಂದು ವ್ಯವಹಾರ ಕ್ಷೇತ್ರ ಪೂರ್ಣಮದ ಚಂದ್ರ ಬೆಳಗಿನ ದಿನೇ ದಿನೇ ಪೊರ್ಲು ಅಭಿವೃದ್ಧಿ ಬೆಳಗಾದ ಮಂಚನೆ ಮೂಲ ಕೆಲಸ ಕಾರ್ಯ ಮಲ್ಪನ ಸರ್ವ ಸಿಬ್ಬಂದಿಗಳ ಮಾತೆಗಳ ದೇವರ ಕೈಕಾರು ಕೊಡು ಈ ಸಂಸ್ಥೆಯ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಅಂಚನೆ ನಿರ್ದೇಶಕರು ಏರ್ ಮಾತ ಈ ಒಂದು ಸಂಸ್ಥೆಗೆ ಇಂದಕ್ಕೆ ಕಾರಣೀಕರ್ತರಾತಿರ ಮಾತೆರೆಗಳ ದೇವರನ್ನ ಪೂರ್ಣಾನುಗ್ರಹ ಪ್ರಾಪ್ತಿಯಾದ ಸದಾಕಾಲ ಯಶಸ್ಸುದ ಉದ್ಯಮೆಯಾದ ಬೆಳಗುಣಂಚಿತ್ತಿನ ಯೋಗನು ಆ ಮಹಾಗಣಪತಿ ದೇವೆಲ್ಲ ಸ್ಥಳದ ನಂಬಿನ ಸರ್ವದೈವ ದೇವೆಲ್ಲ ಅನುಗ್ರಹ ಮಲ್ತು ಬೆಳಗ ಪದ್ಧತಿ ಸೇಫ್. ಸರ್ವಮಂಗಲಧಾತಾರೋ ಪಾರ್ವತಿ ಪರಮೇಶ್ವರೋ ಬಲೆ ಗಣೇಶ. ಬೇಡಿ ಬೇಡಿ ನಿಕ್ಲೆ ಮೋಣ ತೋಜಿ ಇಡೆ ಬಲೆ. ಧ್ರುವಾಧ್ಯೋ ಧ್ರುವ ಪೃಥಿವೀ ಧ್ರುವಾಸ್ತ ಪರ್ವತಾಯುಮೇ ನಲ್ಲಾತ್ ಸಕಲ ಸಂಪತ್ತನ ಅಭಿವೃದ್ಧಿ ಮಲ್ಪಾದು ಈ ಸಂಸ್ಥೆಯ ಪೊರ್ಲುಡು ಬೆಳಗಾದ ಕೊರ್ಪುನ ಶಕ್ತಿನ ಅನುಗ್ರಹಿತ ಕೊರಡು ಬಂದು ಪ್ರಾರ್ಥನೆ ಮಾಡ್ತದೆ ಅರ್ಪಣೆ ಮಾಡ್ತದೆ. ಸ್ವಾಮಿ ನಲ್ಲಾತ್ ಬೆಳಗಡೆ.
ಪುರುಷಃ ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಆ ಭಕ್ತಿ ಶ್ರದ್ಧಾಪೂರ್ವಕವಾದ ಮಂತ್ರನೆಯಂತ ಸೇವೆ ನೂತನವಾದ ಈ ನವೀಕರಣಕೃತವಾದ ಶಾಖೆ ಉದ್ಘಾಟನೆ ಮಲ್ಪುನ ಲೋಕಾರ್ಪಣೆ ಮಲ್ಪುನ ಸಮಯದಲ್ಲಿ ದೇವತಾನುಗ್ರಹ ಪಡೆಯಲಿಗೋಸ್ಕರವಾಗಿ ಚತುರ್ನಾರಿಕರ ಮಹಾಗಣಪತಿ ಹೋಮ, ಮಹಾಗಣಪತಿ ಪೂಜೆ ಮಲ್ತೊಂಡ ಮಲ್ತಿನ ಮಹಾಗಣಪತಿ ಸೇವೆಲ ಲಕ್ಷ್ಮೀದೇವಿನ ಆರಾಧನೆ ಈ ಸಂಸ್ಥೆನೆ ಉತ್ತರೋತ್ತರವಾದ ಅಭಿವೃದ್ಧಿ ಮಲ್ಪಾದಿ ಸರ್ವರಿಗಳ ದೇವರ ಸನ್ಮಂಗಲನ್ನು ಕೊರದು ಹೆಚ್ಚಿನ ಸಂಖ್ಯೆಯ ಗ್ರಾಹಕರು ಬರ್ತದೆ. ಈ ಒಂದು ಸಂಸ್ಥೆದ ಸೇವೆ ಎಡ್ಡೆ ಉಂಡಿಗೆ ಪನ್ಪುಲಕ ಮಾತನೆಲ್ಲ ಬಾಡಿ ಬರ್ಪಲಕ ದೇವರ ಆಶೀರ್ವಾದನ ಕೊರದು ಸದಾಕಾಲ ಸರ್ವೇರಿಗಳ ಸನ್ಮಂಗಲ ಕೊರದು ಯಶಸ್ಸನ್ನೇ ಪ್ರಸಾದ ಮಂಗಳಾಂತ ಸ್ವಾಮಿ ದೇವರ.
ಸೇರ್ದಿನ ಮಾತ ವಿಜಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿದ ಹಿತೈಷಿಲೆ ಇನಿ ಈ ಜಾಗಡ್ ಎಂಕ್ಲ್ನ ಬೆಳ್ತಂಗಡಿ ಫಸ್ಟ್ ಬೆಳ್ತಂಗಡಿ ಇತ್ತಿನ ಎಂಕ್ಲ್ನ ಪ್ರಾರಂಭ ಆಯ್ನಿ. ಇದು ಹೆಡ್ ಆಫೀಸಲ್ಲಿ ಅಲ್ಪಣಿ ಇಂದುತ್ತೆ ಈ ಎರಡು ಸಾವಿರದ ಹನ್ನೆರಡನೇ ಇಸ್ವಿಡ್ ಮೂಲಂಜಿ ಎಂಕ್ಲು ಬ್ರ್ಯಾಂಚಿನ ಪ್ರಾರಂಭ ಮಲ್ತುತ್ತ. ಇನೀಕ್ ಹನ್ನೆರಡು ಹದಿನೈದು ಹದಿಮೂರು ಒಂದು ಹದಿಮೂರನೇ ವರ್ಷ ನಡತೊಂದುಂಡು. ವ್ಯವಹಾರ ಮಾತ ಬಾರಿ ಪೊರ್ಲು ಮುಲ್ಪ ಆವೊಂದಿತ್ತಿನ ಆದ್ರ ಜಾಗದ ಇಕ್ಕಟ್ಟು ಅಂತ ತೋಜಿದ್ ಬತ್ತಂಡು. ಅಂಚಾದ್ ಪುನಗ ಇತ್ತೆ ಒಂತೆ ಮಲ್ಲೆ ಮಲ್ತದ್ದು ಪೂರ ಎ ಸಿ ಗೀಸಿ ಮಾತ ಪಾಡ್ದು ಆಧುನಿಕ ಸ್ಟೈಲ್ ಇತ್ತೆ ಎಂಕ್ಲ ಬ್ರ್ಯಾಂಚಿನ ಇನಿ ಉದ್ಘಾಟನೆ ಮಲ್ತೊಂದುಲ್ಲ. ಅಂಚ ನಾ ಬಾರಿ ಪೊರ್ಲುಡು ನಿಕ್ಲ ಊರುದಕ್ಲ ಮಾತ ಸಹಕಾರಡು ಉಂದು ನಡಪುನು ಪಂಡದು ಯಾನ್ ಪನಿಯರೆ ಸಂತೋಷ ಪಡೆಪೆ.
ಬೆಳ್ತಂಗಡಿ ಬಂಟರ ಸಂಘದ ಪ್ರಾಯೋಜಕತ್ವಡು ಎರಡು ಸಾವಿರದ ಐದನೇ ಇಸವಿಡ್ ಎಂಕ್ಲ ಜಯರಾಮ್ ಶೆಟ್ಟನ ನೇತೃತ್ವಡು ಆಯಿನಂಚ ವಿಜಯ ಕ್ರೆಡಿಟ್ ಸೊಸೈಟಿ ಪ್ರಾರಂಭ ಆಯಿನ ವಿಜಯ ಕ್ರೆಡಿಟ್ ಸೊಸೈಟಿ ಇತ್ತೆ ಇರುವ ಬ್ರಾಂಚ್ ಆದ್ ಇಂದು ಪ ಎರಡು ಸಾವಿರದ ಹನ್ನೆರಡನೇ ಇಸವಿಡ್ Deralakatte ಪ್ರಾರಂಭ ಮಲ್ತಿನ ಎಂಕ್ಲ ಬ್ರಾಂಚಿ ಇತ್ತೆ ಬಾರಿ ಸೋಕುಡು ಮುಲ್ಪ ವ್ಯವಹಾರ ನಡತದು ಬಾರಿ ಗೌಜಿಡ್ ಇಂಪ್ರ ನಡೆದು ಈ ಇತ್ತೆ ಹೊಸತ್ ಅಧ್ಯಕ್ಷ ಬತ್ತಿನಾರು ಈ ಬಿಲ್ಡಿಂಗ್ ಚೂರು ಮಲ್ಲೆ ಮನ್ಪೊಡು ಮುಲ್ತ ಜನಕ್ಲೆ ಒಂಜಿ ಸೌಕರ್ಯ ಸರಿಯಾದ ತಿಕ್ಕೊಡು ನಮ್ಮ ದೃಷ್ಟಿಡ್ ಈ ಕೆಲಸ ಮಲ್ತುಂಡು. ಇತ್ತೆ ಎಂಕ್ಲ್ನ ಇರುವ ಬ್ರಾಂಚ್ಲುಲ್ಲ ಇತ್ತೆ ಹೊಸ ಅಧ್ಯಕ್ಷರು ಬರ್ತದೆ ನನೊಂಜಿ ಆಜಿ ಬ್ರಾಂಚಿನ ಬೇಗ ಓಪನ್ ಮಾಡಲೇರು. ಎಂಕ್ಲ ಇತ್ತೆ ವಿಜಯ ಕ್ರೆಡಿಟ್ ಸೊಸೈಟಿದ ಡೆಪ ಡೆಪಾಸಿಟ್ ಇನ್ನೂರೈವತ್ತು ಕೋಟಿ ಮೀರಿದುಂಡು. ವ್ಯವಹಾರ ಎಡ್ಡೆ ನಡೆದು ಎಡ್ಡೆ ಎಡ್ಡೆ ನಡತುಂಡು. ನೆಕ್ಕ್ ಪೂರ ಎಂಕ್ಲ ಪೂರ ಊರುದಕ್ಲ ಸಹಕಾರ ಬೋಡು ಕೇನೊಂದುಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಜಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಬೆಳ್ತಂಗಡಿಯಲ್ಲಿ ಎರಡು ಸಾವಿರ ಐದಕ್ಕೆ ಸ್ಥಾಪನೆಯಾಗಿ ಇಪ್ಪತ್ತು ವರ್ಷ ಆಗ್ತಾಯಿದೆ. ಅದರ ಶಾಖೆ ಆದ Deralakatte ಶಾಖೆಗೆ ಇವತ್ತಿಗೆ ಇಲ್ಲಿ ಹದಿಮೂರು ವರ್ಷ ಆಗ್ತಾಯಿದೆ. ಹದಿಮೂರು ವರ್ಷದಲ್ಲಿ ಇಲ್ಲಿ ನಿರಂತರವಾಗಿ ಇಲ್ಲಿನ Deralakatte ಯ ಸದಸ್ಯರಿಗೆ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿರ್ತೇವೆ. ಈಗ ಶಾಖೆಯನ್ನು ರಿನೋವೇಷನ್ ಮಾಡಿ ಹೊಸತಾಗಿ ನಮ್ಮ ಗ್ರಾಹಕರಿಗೆ ಇದನ್ನು ಲೋಕಾರ್ಪಣೆ ಮಾಡಿರ್ತೇವೆ. ನಮ್ಮ ಸೊಸೈಟಿಯಲ್ಲಿ ಇಪ್ಪತ್ತು ವರ್ಷದಲ್ಲಿ ನಾವು ಈಗಾಗಲೇ ಹತ್ತೊಂಬತ್ತು ಶಾಖೆಯನ್ನು ತೆರೆದಿದ್ದೇವೆ. ಇದರಲ್ಲಿ ಇನ್ನೂರ ಅರವತ್ತು ಕೋಟಿ ಡೆಪಾಸಿಟ್ ಇದ್ದು ಇನ್ನೂರ ಮೂವತ್ತು ಕೋಟಿ ಸಾಲವನ್ನು ನೀಡಿರುತ್ತೇವೆ. ಮೂರು ಕೋಟಿ ನಿವ್ವಳ ಲಾಭ ಬಂದಿರುತ್ತದೆ. ಹದಿನೆಂಟು ಪರ್ಸೆಂಟ್ ಡಿವಿಡೆಂಟನ್ನು ನಾವು ಸುಮಾರು ಹದಿನೆಂಟು ವರ್ಷಗಳಿಂದ ನಾವು ನೀಡುತ್ತಾ ಬಂದಿರುತ್ತೇವೆ. ಮತ್ತು ಸೊಸೈಟಿಯು ಎ ಗ್ರೇಡ್ ಸೊಸೈಟಿ ಆಗಿರುತ್ತೇವೆ ಸೊಸೈಟಿ ಆಗಿರುತ್ತದೆ. ಸುಮಾರು ನಮ್ಮಲ್ಲಿ ಈ ಶಾಖೆಯಲ್ಲಿ ಹತ್ತು ಕೋಟಿ ಹತ್ತು ಚಿನ್ನದ ಸಾಲ ಚಿನ್ನದ ಅಡ ಅಡಮಾನದ ಮೇಲೆ ಸಾಲ ನೀಡಿರುತ್ತೇವೆ. ಹಾಗೆ ಟು ಒಟ್ಟಿಗೆ ಈ ಸೊಸೈಟಿಯು ಸುಮಾರು ಮೂವತ್ತು ಕೋಟಿಯಷ್ಟು ಈ ಶಾಖೆಯು ವ್ಯವಹಾರ ಮಾಡಿರುತ್ತದೆ. ನಾವು ಇನ್ನು ಮುಂದಕ್ಕೆ ಇನ್ನು ನಾಲ್ಕು ಶಾಖೆಯನ್ನು Mangalore ಇನಲ್ಲಿ ಎರಡು ವಾಮಂಜೂರು ಮತ್ತು ಅತ್ತಾವರದಲ್ಲಿ, ಆಮೇಲೆ ಧರ್ಮಸ್ಥಳ ಮತ್ತು ಉಡುಪಿ ಜಿಲ್ಲೆಯ ಕಾಪಿನಲ್ಲಿ ತೆರೆಯಲು ಈಗಾಗಲೇ ನಮಗೆ ಶಾಖೆಯನ್ನು ತೆರೆಯಲು ಈಗಾಗಲೇ ನಮಗೆ ಪರ್ಮಿಷನ್ ಸಿಕ್ಕಿದೆ. ಇನ್ನೂ ಕೂಡ ನಿಮ್ಮ ಗ್ರಾಹಕರ ಸಹಕಾರದಿಂದ ಈ ಸೊಸೈಟಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉತ್ತಮ ಸೊಸೈಟಿಯಾಗಿ ಕೊಂಡೋಗಲು ನಾವು ಶ್ರಮಿಸ್ತೇವೆ. ನಿಮ್ಮ ಎಲ್ಲ ಗ್ರಾಹಕರ ಸಹಕಾರ ನಮಗೆ ಬೇಕಾಗುತ್ತದೆ. ಈಗಾಗಲೇ ನಮ್ಮ ಸೊಸೈಟಿಯಲ್ಲಿ ಮೂವತ್ತೈದು ಸಾವಿರ ಗ್ರಾ ಸದಸ್ಯರು ಇರುತ್ತಾರೆ. ಆಮೇಲೆ ಡಿ ಸಿ ಸಿ ಬ್ಯಾಂಕಲ್ಲಿ ಅತ್ಯುತ್ತಮ ಸೊಸೈಟಿ ಎಂಬ ಸಾ ಬಿರುದನ್ನು ಕೂಡ ನಾವು ಪಡೆದುಕೊಂಡಿರುತ್ತೇವೆ. ನಾಳೆ ಕೂಡ ನಮಗೆ ಒಂದು ಸಾಧನಾ ಶ್ರೀ ಪ್ರಶಸ್ತಿ ಲಭಿಸಲಿದೆ ಡಿ ಸಿ ಸಿ ಬ್ಯಾಂಕಿನಿಂದ. ನಮ್ಮ ಸೊಸೈಟಿ ನಾಲ್ಕು ಕೋಟಿ ಪಾಲು ಬಂಡವಾಳ ಹೊಂದಿದ್ದು ಸುಮಾರು ಇನ್ನೂರ ಎಪ್ಪತ್ತೈದು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿರುತ್ತದೆ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ವಿಜಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಅತ್ಯುತ್ತಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಾಗಿ ರೂಪುಗೊಂಡಿರುತ್ತಾ ಬಂದಿರುತ್ತದೆ. ಮತ್ತು ಎಲ್ಲ ಗ್ರಾಹಕರಿಗೂ ನಮ್ಮ ವಿಜಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಪರವಾಗಿ ಧನ್ಯವಾದಗಳು.